Hello friends, welcome to our YouTube channel. ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ 15-11-2025ರಂದು ಮತ್ತೊಂದು, ಅಂದರೆ 708 ಪೋಸ್ಟ್ ಏನು ಮೊದಲು ಕಾಲ್ಫಾರ್ಮ್ ಮಾಡಿದ್ರಲ್ಲ, ಅದ್ರ ಜೊತೆಗೆ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ಖಾಲಿ ಇರುವ ಉಳಿಕೆ ಮೂಲ ವೃಂದ ಹಾಗೂ ಕಲ್ಯಾಣ ಕರ್ನಾಟಕ ವೃಂದಗಳ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಕೇರ್ಫುಲ್ ಆಗಿ ಕೇಳ್ರಿ. ಕಲ್ಯಾಣ ಕರ್ನಾಟಕ, ನಾನ್ ಕಲ್ಯಾಣ ಕರ್ನಾಟಕ ಇಬ್ಬರಿಗೂ ಸಪ್ರೇಟಾಗಿ ಕಾಲ್ಫಾರ್ಮ್ ಮಾಡಿದ್ದಾರೆ. 165ಕ್ಕೂ ಹೆಚ್ಚು ಹುದ್ದೆಗಳು ಇವಿದಾವೆ. ಯಾರ್ಯಾರು ಇನ್ನೂ ಅಪ್ಲೈ ಮಾಡಿಲ್ಲ ಅವರು ಅಪ್ಲೈ ಮಾಡಿರಿ. ಅಷ್ಟೇ ಅಲ್ಲ, ಆಲ್ರೆಡಿ ಅದು ಏನು 708 ಪೋಸ್ಟ್ ಕಾಲ್ಫಾರ್ಮ್ ಮಾಡಿದ್ರಲ್ಲ, ಅದನ್ನು ಕೂಡ ಡೇಟನ್ನು ಎಕ್ಸ್ಟೆಂಡ್ ಮಾಡ್ಯಾರ. ಎಲ್ಲಿ ತನ? 25ನೇ ತಾರೀಕು ತನಕ ನೀವು ಅಪ್ಲಿಕೇಶನ್ ಹಾಕ್ಬೋದು. 26ನೇ ತಾರೀಕು ನೀವು ಲಾಸ್ಟ್ ಏನು ಪೇಮೆಂಟನ್ನು ಮಾಡ್ಬೋದು, ನವಂಬರ್ 26ರ ತನಕ. ಓಕೆ, ನಿಮಗೆ ಇದ್ರ ಬಗ್ಗೆ ಸ್ವಲ್ಪ ಇನ್ನೂ ಡೀಟೇಲ್ ಆಗಿ ಹೇಳಬೇಕು ಅಂದರೆ ನೋಡ್ರಿ, ಬೆಂಗಳೂರು ನೀರು ಸರಬರಾಜು ಮತ್ತು ಒಳ ಚರಂಡಿ ಮಂಡಳಿ ಉಳಿಕೆ ವೃಂದದಲ್ಲಿ ಖಾಲಿ ಇರುವಂಥ ವಿವಿಧ ಹುದ್ದೆಗಳಿಗೆ ನಿಮಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಸಹಾಯಕ ಅಭಿಯಂತರು, ಸಿವಿಲ್ ಗ್ರೂಪ್ ಬಿ 13 ಪೋಸ್ಟ್, ಈ ಥರ ಎಲ್ಲ ಬೇರೆ ಬೇರೆ ಪೋಸ್ಟ್ ಇದ್ದಾವೆ. ನಾನು ಕಲ್ಯಾಣ ಕರ್ನಾಟಕ ಮತ್ತು ನಾನ್ ಕಲ್ಯಾಣ ಕರ್ನಾಟಕ ಎರಡು ತುರ್ದು ಎಷ್ಟೆಷ್ಟು ಪೋಸ್ಟ್ ಇದ್ದಾವೆ ಅನ್ನೋದನ್ನು ಗ್ರೂಪ್ ಒಳಗೆ ಹಾಕಿರ್ತೀನಿ. ಇವು ಹೊಸ ನೋಟಿಫಿಕೇಶನ್ ಅಂದರೆ ಏನು, 708 ಪೋಸ್ಟ್ ಏನು ಆಲ್ರೆಡಿ ಕರೆದಾರಲ್ಲ, ಅದರೊಳಗೆ ಆಲ್ರೆಡಿ ಇವಕ್ಕೇನು ಅಪ್ಲೈ ಮಾಡಿರಲ್ಲ ನೀವು, ಅವಕ್ಕೂರ್ನ ಬಿಟ್ಟ ಇವು ಹೊಸವು ಅದರೊಳಗೆ ಆ್ಯಡ್ ಮಾಡ್ಬೇಕು. ಓಕೆ, ಪ್ಲಸ್ ಮಾಡ್ಬೇಕು. ನೀವು ಅದರೊಳಗೆ ಸಂಬಂಧಪಟ್ಟಿವೆ ಇದ್ದು ಅಂದ್ರೆ ನಿಮಗೆ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ಅಥವಾ ನೀವು ಅವಕ್ಕೆ ಅಪ್ಲೈ ಮಾಡಿರಲಿಲ್ಲ ಅಂದ್ರೆ ನಿಮಗೆ 750 ರುಪೀಸ್ ಚಾರ್ಜ್ ಮಾಡ್ತಾರೆ. ಇದನ್ನು ಹೇಳತ್ತೀನಿ, ಕೇರ್ಫುಲ್ಲಾಗಿ ಕೇಳ್ರಿ. 708 ಪೋಸ್ಟ್ ಏನು ಕರೆದಾರ ಅದರೊಳಗೆ ಇವಕ್ಕೂರ್ನು ಆ್ಯಡ್ ಮಾಡ್ಯಾರ guys. Okay, so civil engineer, mechanical engineer, computer science engineer, diploma, okay, ಬೇರೆ ಬೇರೆ ಡಿಗ್ರಿ ಹೋಲ್ಡರ್ಸ್ಗಳಿಗೆ ಈ ಒಂದು ಹುದ್ದೆಗಳನ್ನ ಕಳೆದಾರ. ನಿಮ್ಮ ಹುದ್ದೆ ಯಾವ್ದು ಇರ್ತೈತಲ್ಲ ಅದನ್ನು ನೀವು ನೋಡ್ಕೊಳ್ರಿ. ಇವನ್ ಎರಡನೆಯ ದರ್ಜೆ ಉಗ್ರಾಣ ಪಾಲಕ ಗ್ರೂಪ್ ಸಿ ಇದನ್ನು ಕರೆದಾರ. ಇದಕ್ಕೆ PUC with a certificate course in material management of any recognised institution and 1 year of duration of course is computer basic ಅಂತ ಹೇಳಿದ್ದಾರೆ. PUC ಮುಗ್ದವ್ರಿಗೆ, but specially experience plus certificate ಕೇಳಿದ್ದಾರೆ. ಇನ್ನು ಮಾಪನ ಓದುಗ ಗ್ರೂಪ್ ಸಿ ಇದನ್ನು ಕೂಡ PUC ಮೇಲೆ ಅಂತ ಹೇಳ್ಯಾರ ನೋಡ್ರಪ್ಪ. Minimum of 6 months duration course of computer basic, ಎಲ್ಲದಕ್ಕೂ ಬೇಸಿಕ್ ಕಂಪ್ಯೂಟರ್ ಕೇಳಿದ್ದಾರೆ. ಇನ್ನು ಕಿರಿಯ ಸಹಾಯಕ ಗ್ರೂಪ್ ಸಿ, ಇದಕ್ಕೂ PUC equivalent qualification, 1 year duration of computer basics.
ಕಂಪ್ಯೂಟರ್ ಬೇಕು ಅಂತ ಹೇಳಿದ್ದಾರೆ. ಇನ್ನು ಸಹಾಯಕ group C degree in arts, commerce, science. Okay, group C ಎಕ್ಸಾಮ್ಸ್ಗಳು ಜಾಸ್ತಿ ಕರೆದಿದ್ದಾರೆ. ಕಿರಿಯ ಅಭಿಯಂತರರು mechanical group C 3 years of diploma in mechanical engineering or technology equivalent and shall be a computer literate through passing maximum of 6 months duration course in computer basic ಅಂತ ಹೇಳಿದ್ದಾರೆ. ಇವಕ್ಕೆಲ್ಲಾನು ಮ್ಯಾಂಡೇಟ್ರಿ ಕಂಪ್ಯೂಟರ್ ಅಂತ ಹೇಳಿದ್ದಾರೆ. ನಿಮ್ಮ ಹತ್ರ ಸರ್ಟಿಫಿಕೇಟ್ ಇರಲೇಬೇಕಾ? ಆಮೇಲೆ ಕೆಳಗೆ ಬರ್ದಾರ, ಅದನ್ನೂ ಓದಿ ಹೇಳ್ತೀನಿ ನಾನು ನಿಮ್ಗೆ. ಇನ್ ಕೇಸ್ ನಿಮ್ಮ ಹತ್ರ ಸರ್ಟಿಫಿಕೇಟ್ ಇರಲಿಲ್ಲ ಅಂದ್ರೆ ನೋಡ್ರಿ ಇಲ್ಲಿ, ಅಭ್ಯರ್ಥಿಗಳು ಹುದ್ದೆಗೆ ನಿಗದಿಪಡಿಸಿರುವ ಅರ್ಹತಾ ಪರೀಕ್ಷೆಯಲ್ಲಿ ಒಟ್ಟಾರೆ ಕನಿಷ್ಠ 50% ಅಂಕ ಗಳಿಸಿದ್ದಲ್ಲಿ ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಇಂಪಾರ್ಟೆಂಟ್ ಆಗ ಇದು ನಿಮ್ದು 50% ಕೂಡ ಕೇಳ್ತಿದ್ದಾರೆ ಅವರು, ಇಲ್ಲಿ ತನಕ ಪಾಸ್ ಆಗಿದ್ರೆ ಸಾಕಂತಿದ್ರೆ. ನೆಕ್ಸ್ಟ್, ತಾಂತ್ರಿಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕಂಪ್ಯೂಟರ್ ಸಾಕ್ಷರತೆಗೆ ಇಂಜಿನಿಯರಿಂಗ್ ಡಿಪ್ಲೊಮಾದಲ್ಲಿ ಗಣಕಯಂತ್ರ ವ್ಯಾಸಂಗವನ್ನು ವಿದ್ಯಾರ್ಹತೆಯಲ್ಲಿನ ಒಂದು ವಿಷಯವಾಗಿ, means it should be one subject, ಅಭ್ಯಸಿಸುವುದನ್ನು ಗಣಕಯಂತ್ರ ವ್ಯಾಸಂಗವಾಗಿ ಹಾಗೂ ಇತರೆ ತಾಂತ್ರಿಕ ಹುದ್ದೆಗಳಿಗೆ ಅಭ್ಯರ್ಥಿಗಳು PUC ಅಥವಾ ತತ್ಸಮಾನ ವಿದ್ಯಾರ್ಹತೆ ಅದಕ್ಕಿಂತ ಹೆಚ್ಚಿನ ವಿದ್ಯಾರ್ಹತೆಯನ್ನು ಗಣಕಯಂತ್ರ ವ್ಯಾಸಂಗವನ್ನು ಒಂದು ವಿಷಯವನ್ನಾಗಿ ಅಭ್ಯಸಿಸಿದಲ್ಲಿ ಅದನ್ನು ಗಣಕಯಂತ್ರ ವ್ಯಾಸಂಗವಾಗಿ ಪರಿಗಣಿಸಲಾಗುವುದು. Okay, so this is what ಭಾಳ ಜನರ ಹತ್ರ ಈ ಥರ ಇರೋದಿಲ್ಲ. ನೀವು ಕಂಪ್ಯೂಟರನ್ನು ಒಂದು ವಿಷಯವನ್ನಾಗಿ ಅಭ್ಯಾಸ ಮಾಡಿರಬೇಕು ಅಂತ ಹೇಳ್ತಿದ್ದಾರೆ ಅವರು. ಓಕೆ, ಮೇಲ್ಕಂಡ ಹುದ್ದೆಗಳಿಗೆ ನಿಗದಿಪಡಿಸಿರುವ ವಿದ್ಯಾರ್ಹತೆ ಹೊರತುಪಡಿಸಿ ಇತರೆ ವಿದ್ಯಾರ್ಹತೆಗಳಲ್ಲಿ ಅರ್ಜಿ ಸಲ್ಲಿಸಿ ಮುಂದಿನ ಪ್ರಕ್ರಿಯೆಯಲ್ಲಿ ಅನರ್ಹಗೊಂಡಲ್ಲಿ, ಇಂಪಾರ್ಟೆಂಟಾ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಜವಾಬ್ದಾರರಾಗಿರುವುದಿಲ್ಲ. ಓಕೆ, ಆ್ಯಂಡ್ ಉಳ್ಕಿದೆಲ್ಲ ವಯೋಮಿತಿ ಕೊಟ್ಟಿದ್ದಾರೆ, ಇದೆಲ್ಲ ಸೇಮ್ ಇದೆ. ಆಲ್ರೆಡಿ ಇದ್ರ ಮೇಲೆ ನಾನು ವಿಡಿಯೋ ಕೂಡ ಮಾಡಿದ್ದೀನಿ. ಆ್ಯಂಡ್ 3 ಇಯರ್ಸ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ, 18 ಇಯರ್ಸ್ ಆಗಿರಬೇಕು ಅವ್ರು ಅಪ್ಲೈ ಮಾಡಬಹುದು. ಜನರಲ್ ಕ್ಯಾಟಗರಿಗೆ ಸಾಮಾನ್ಯ ವರ್ಗದವರಿಗೆ 38 ವರ್ಷ, OBC 41 years and SC ST schedule caste schedule ಟ್ರೈಬ್ಗೆ 43 years. So ಆ ಒಂದು ವಯೋಮಿತಿ ಸಡಿಲೀಕರಣ ಕೊಟ್ಟಿದ್ರಿಂದ. ಆ್ಯಂಡ್ ವಿಧವೆಯರಿಗೆ ಮತ್ತೊಂದು 10 ವರ್ಷ. ಓಕೆ, ಸೊ ಹಾಗೆಲ್ಲ ಇದೆ. ವಿಕಲಚೇತನ ವಿಧವೆಯರಿಗೆ, ಮಾಜಿ ಸೈನಿಕರಿಗೆ 3 ವರ್ಷ, ಹೀಗೆ ಏಜ್ ರಿಲ್ಯಾಕ್ಸೇಷನ್ ಮೊದಲು ಕೂಡ ಕೊಟ್ಟಿತ್ತು. ಆ್ಯಂಡ್ ಈಗ ನೋಡ್ರಿ ಗೈಸ್, 25ನೇ ತಾರೀಕು ನವೆಂಬರ್ 25 ಅಂದರೆ ಇನ್ನೂ 10 ಡೇಸ್ ನಿಮಗೆ ಅಪ್ಲಿಕೇಶನ್ ಇದನ್ನು ಈ ಪೋಸ್ಟ್ಗಳನ್ನ ಆ್ಯಡ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ.
ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡ್ರಿ. ಯಾರು ಅಪ್ಲೈ ಮಾಡಿಲ್ಲ ಅಪ್ಲೈ ಮಾಡಿರಿ. ಆ್ಯಂಡ್ ಯಾರು ಗ್ರೂಪ್ ಸಿಗೆ ಅಂತ ಓದ್ತಿದ್ರಿ, ಕಂಪ್ಯೂಟರ್, ಇಂಗ್ಲೀಷ್ ಆ್ಯಂಡ್ ಕನ್ನಡ ಮೇಲೆ ಜಾಸ್ತಿ ಫೋಕಸ್ ಮಾಡಿರಿ. Most of these things are group ಸಿನೇ ಇದ್ದಾವೆ. ಆ್ಯಂಡ್ ಎಸ್, ಈ ಒಂದು ಕಮ್ಯುನಿಕೇಷನ್ ಪೇಪರ್ ಒಳಗೆ ನಿಮ್ಗೆ ಚೆನ್ನಾಗಿ ಮಾರ್ಕ್ಸ್ ಬಂದರೆ ಪಾಸ್ ಆಗಲಿಕ್ಕೆ ಚಾನ್ಸ್ ಇದೆ. ಆ್ಯಂಡ್ ಭಾಳಷ್ಟು ಜನ ಓದ್ತಿದ್ದಾರೆ ಅದ್ರ ಸಂಬಂಧನೇ. ಸೊ ಗ್ರೂಪ್ ಸಿಗೆ ಅಂತ ಯಾರು ಓದ್ತಿದ್ರಿ, focus on communication paper guys. Okay, ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಭರ್ತಿ ಮಾಡುವ ಮೊದಲು ಅರ್ಹತೆಗೆ ಸಂಬಂಧಿಸಿದ ಎಲ್ಲ ಸೂಚನೆಗಳನ್ನು ಓದಿಕೊಳ್ಳತಕ್ಕದ್ದು. Please try to read this. ನೀವೆಲ್ಲ ಓದ್ಕೊಂಡೇ ಇದನ್ನು ಅಪ್ಲೈ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ ಕ್ಲಿಯರ್ ಆಗಿ. 750 ಜನರಲ್ ಕ್ಯಾಟಗರಿ, ಪರಿಶಿಷ್ಟ ಜಾತಿಯವರಿಗೆ 500 ಆ್ಯಂಡ್ ವಿಶೇಷ ಚೇತನರಿಗೆ 250 ರೂಪಾಯಿ ಈ ಒಂದು ಫೀಸನ್ನು ಇಟ್ಟಿದ್ದಾರೆ. ಆ್ಯಂಡ್ ವಿಶೇಷ ಚೇತನ ಅಭ್ಯರ್ಥಿ ಅಂದರೆ 40%ಕ್ಕಿಂತ ಕಡಿಮೆ ಅಂಗವಿಕಲತೆ ಹೊಂದಿರುವವರು, ಅದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ಪ್ರಮಾಣ ಪತ್ರ ಹೊಂದಿರುವವರು ಅಂತ ಕೂಡ ಇದೆ. ಆ್ಯಂಡ್ KEAದವರು ಸ್ವಲ್ಪ ವಿಕಲಚೇತನ ಅಭ್ಯರ್ಥಿಗಳ ಬಗ್ಗೆ ಸ್ವಲ್ಪ ಸೆನ್ಸಿಟಿವಿಟಿನ ಇರಬೇಕು ಅಂತ ನನಗನ್ಸುತ್ತೆ ಗೈಸ್. ಇನ್ನೂ ಸ್ವಲ್ಪ ಕ್ಲಿಯರ್ ಆಗಿ ಎಲ್ಲ ನೋಟಿಫಿಕೇಷನ್ ಒಳಗೆ ಬರೀಲಿ. Because ಈಗ ಒಬ್ಬರು ಯಾರಿಗಾದರೂ ಸಬ್ಸ್ಟಿಟ್ಯೂಟ್ ಸ್ಟೂಡೆಂಟ್ ಹೋಗಿ ಇನ್ನೊಬ್ಬರ ಪರವಾಗಿ ಪರೀಕ್ಷೆ ಬರಿಬೇಕು ಅಂದಲ್ಲಿ ಇದನ್ನು KEAದವ್ರು ಏನ್ರಿ ಪ್ರೊವೈಡ್ ಮಾಡ್ತಾರೋ, KEAದವ್ರು ಏನ್ರಿ ಕಳಿಸ್ತಾರೋ, ಅಥವಾ ಅವರೇ ಯಾರನ್ನಾದರೂ ಕರ್ಕೊಂಬರ್ಬೇಕು, ಇದು ಈ ಒಂದು ಗೊಂದಲ ವಿದ್ಯಾರ್ಥಿಗಳ ಹತ್ರ ಇದೆ. ಸೊ ಕೇಂದ್ರ ಸರ್ಕಾರದಲ್ಲಿ ವಿದ್ಯಾರ್ಥಿಗಳನ್ನು ಇವನ್ ಕೇಂದ್ರ ಸರ್ಕಾರದವರೇ ಅರೇಂಜ್ ಮಾಡಿ ಆ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋಕ್ಕೆ ಕೊಡ್ತಾರಂತೆ. ಆದರೆ ರಾಜ್ಯ ಸರ್ಕಾರದೊಳಗೆ ಅಷ್ಟು ಸೆನ್ಸಿಟಿವಿಟಿ ಇಲ್ಲ. ಸೊ ಅದು ಒಂದು ವಿಷಯ ಡೆಫಿನೆಟ್ಲಿ KEAದವರು ವಿಚಾರ ಮಾಡಬೇಕು guys. Kalyana Karnataka and non Kalyana Karnataka ಹುದ್ದೆಗಳಿಗೆ ಈ ವಿಷಯಗಳಿದ್ದಾವೆ. ಆ್ಯಂಡ್ ಸಿಲೆಬಸ್ ಏನಿದೆ ಆ್ಯಸ್ ಯೂಶ್ವಲ್, ಒಂದು ಜನರಲ್ ಸ್ಟಡೀಸ್ ಪೇಪರ್ ಇದೆ, ಇನ್ನೊಂದು ಕಮ್ಯುನಿಕೇಷನ್. ಮೋಸ್ಟ್ ಆಫ್ the ಎಕ್ಸಾಮ್ಸ್ಗಳಿಗೆ communication 2 ಗಂಟೆ ಇರೋದನ್ನು ನಾವು ಕಾಣ್ತೀವಿ. 2 ಪೇಪರ್ ಸೇರಿ 200 ಕ್ವಶನ್ಸ್. ಓಕೆ, ಆ್ಯಂಡ್ ಈ ಥರ ಎಲ್ಲ ಮೊದಲಿನ ಎಕ್ಸಾಮ್ಗೆ ಏನಿದೆಯೋ, so rest of the things are same only. ಆದರೆ ಒಂದೇನು ಅಂದರೆ ಇವು ಮೊದಲಿನ ನೋಟಿಫಿಕೇಷನ್ ಒಳಗೆ ಆ್ಯಡ್ ಆಗಿರಲಿಲ್ಲ, ಈಗ ಬಂದವಲ್ಲ ಇವಕ್ಕೂರ್ನ ನೀವೇ ಆ್ಯಡ್ ಮಾಡಿರಿ, ಮರಳಿ ನೀವು ಅಪ್ಲೈ ಮಾಡಿರಿ. ಓಕೆ, ನಿಮಗೆ ಅವಕಾಶ ಕೊಡ್ತಾರೆ ಅಪ್ಲೈ ಮಾಡಲಿಕ್ಕೆ. ಸೊ ಅದನ್ನು ಮಾಡಿರಿ. ಇನ್ನೂ ಟೈಮ್ ಇದೆ, 25ನೇ ತಾರೀಕುವರೆಗೂ ನಿಮಗೆ ಟೈಮ್ ಇದೆ. ಸೊ ಇವಕ್ಕೂರ್ನು ಕೂಡ ಅಪ್ಲೈ ಮಾಡಿ. You can write the exams guys. One by one ಆಗಿ ಬರ್ತಿದ್ದಾವೆ notifications. And keep in touch with these exams and even pre coaching question paper ಆಗಿರ್ಬೋದು, ಏನು ಅವರು KEAದವರು ಎಕ್ಸಾಮ್ ಪ್ಯಾಟರ್ನ್ ಕೊಡ್ತಿದ್ದಾರೆ, keep eye on those things and ಅದರ ಮೇಲೆ ನಿಮ್ಮ ಪ್ರಿಪ್ರೇಷನನ್ನು ಮುಂದುವರಿಸ್ರಿ. ಆ್ಯಂಡ್ ಕರೆಂಟ್ ಅಫೇರ್ಸ್ಗೆ ಯಾವತ್ತು ಮಹತ್ವವನ್ನು ಕೊಡ್ರಿ. ಆ್ಯಂಡ್ ಯಾರ್ಯಾರೆಲ್ಲ ಗ್ರೂಪ್ಸಿಗೆ ಓದ್ತಿದ್ರಿ, your first priority should be communication paper. ಅದಕ್ಕೂ ಕೂಡ ಇಂಪಾರ್ಟೆನ್ಸ್ನ ಕೊಡ್ರಿ. ಅದಕ್ಕಂದರೆ ಕಮ್ಯುನಿಕೇಷನ್ ಪೇಪರ್ ಒಳಗೆ ಚಾನ್ಸಸ್ ಇದೆ ಭಾಳಷ್ಟು ಸ್ಕೋರ್ ಮಾಡಬಹುದು. Particularly English and vocabulary and grammar part ಮೇಲೇ ನೀವು ಫೋಕಸ್ ಮಾಡಿ ಓದೋದು ಒಳ್ಳೆಯದು ಗೈಸ್. ಆ್ಯಂಡ್ ಈ ಒಂದು ಸ್ಮಾಲ್ ಇನ್ಫಾರ್ಮೇಷನ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕಾಗಿತ್ತು. ನೋಟಿಫಿಕೇಷನ್ ಬರೋದಿಲ್ಲ ಬರೋದಿಲ್ಲ ಅಂತಿರಲ್ಲ, ಬರ್ತಾವು ಬರ್ತಾವು. ನೋಟಿಫಿಕೇಷನ್ ಬಂದ ಮೇಲೆ ಓದ್ತೀನಂತ ಕುಂತವರು ಇಲ್ಲೇ ಕುಂಡ್ರುದು ಆಕ್ಕೈತಿ. ಎದಕ್ಕಂದ್ರೆ ನೋಟಿಫಿಕೇಷನ್ ಬಂದ ಮೇಲೆ ರಿವಿಷನ್ ಮಾಡೋಕ್ಕೂ ಟೈಮ್ ಇರಂಗಿಲ್ಲ. ಆ್ಯಂಡ್ ಈಗಿನಿಂದಾನೇ ಯಾರು ಓದ್ತೀರಿ, ಕಂಟಿನ್ಯೂಯೇಷನ್ ಯಾರು ಇಡ್ತೀರಿ, ಸೊ ಉಳ್ಕಿದ ನಿಮ್ಮೆಲ್ಲ ಒಂದು ಡಿಸೈರ್ಸ್ನ ಕಡಿಮೆ ಮಾಡಿಕೊಂಡು ಇದ್ರ ಮೇಲೆ ಯಾರು ಫೋಕಸ್ ಮಾಡ್ತೀರಿ. ಆ್ಯಂಡ್ ಬರೀ ಸ್ಟ್ರೈಕ್ ಮಾಡಿದ್ನಿ, ಅದು ಮಾಡಿದ್ನಿ, ಅದು ಆಯಿತು ಇದು ಆಯಿತು ಅಂತ ಯಾರು ಅನ್ಕೋತ್ಕೊಂಡಿರ್ತೀರಿ, ಸ್ಟ್ರೈಕ್ ಮಾಡಿರಿ, ಸರ್ಕಾರಕ್ಕೆ ಹೇಳ್ರಿ ಕಾಲ್ಫಾರ್ಮ್ ಮಾಡಲಿ ಅಂತ ಹೇಳಿ. ಬಟ್ ಸ್ಟ್ರೈಕ್ ಮುಗಿದ ನೆಕ್ಸ್ಟ್ ದಿನದಿಂದ ಮತ್ತೆ ಬ್ಯಾಕ್ ಟು the pavilion ನೀವು ನಿಮ್ಮ ಒಂದು ಓದನ್ನು ಮುಂದುವರಿಸ್ರಿ ಗೈಸ್. ಅಂದರೆ ಸೊ ಕಂಟಿನ್ಯೂವೇಷನ್ ಇರಲಿ ಅಂತ ನನ್ನ ಒಂದು ಅನಿಸಿಕೆ. ಕರೆಂಟ್ ಅಫೇರ್ಸ್ನ ಚೆನ್ನಾಗಿ ಓದ್ಕೊಳ್ರಿ. Minimum 1 year current ಅಫೇರ್ಸನ್ನು ನೀವು ಕರೆಕ್ಟಾಗಿ ಓದ್ಕೊಂಡ್ರೆ ನಿಮಗೆ ಎಲ್ಲ ಎಕ್ಸಾಮ್ಸ್ಗೂ ಹೆಲ್ಪ್ ಆಗ್ತವೆ guys. And yes, go ahead with this. All the best for your preparation. ಚೆನ್ನಾಗಿ ಓದ್ಕೊಳ್ರಿ. Thank you. Bye bye guys.